Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಮಾವಿನಕಾಯಿ ಊರಿಂದ ತಂದಿದ್ದೆ ಅಲ್ಲ, ಅದೇನು ಇನ್ನೇನು ಹಣ್ಣಾಗಕ್ಕೆ ಆಗುತ್ತೆ ಅನ್ನೋ ಟೈಮಲ್ಲಿ ಇವತ್ತು ಅಂತೂ ಮುಹೂರ್ತ ಕೂಡಿ ಬಂತು. ಮಾವಿನಕಾಯಿ ಚಟ್ನಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಾವಿನಕಾಯಿನ ನಾನು ತುರಿದಿದ್ದೀನಿ. ಇದು ಸಂಜೆ ವ್ಲಾಗು, ಹತ್ತತ್ರ ಏಳು ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ನಾಳೆ ತಿಂಡಿ ಬಂದು ಪಡ್ಡು ಮಾಡೋಣ ಅಂತ ಹೇಳಿ, ಯಾಕಂದರೆ ಶ್ರೇವಿಗೆ ಸ್ಕೂಲಿದ್ದಾಗ ನಾನು ಪಡ್ಡು ಮಾಡ್ತಾನೇ ಇರಲಿಲ್ಲ. ಯಾವಾಗಲೂ ಶನಿವಾರ ಭಾನುವಾರ ಮಾತ್ರ ಮಾಡ್ತಾಯಿದ್ದೆ. ಸ್ಕೂಲಿಗೆ ಲಂಚ್ ಬಾಕ್ಸಿಗೆ ಒಯ್ಯೋಕ್ಕೆ ಸರಿ ಆಗೋದಿಲ್ಲ ಅಂತ ಹೇಳಿ ಇವಾಗ ರಜೆ ಇತ್ತಲ್ವ, ಹಾಗಾಗಿ ಇವತ್ತು ಪಡ್ಡು ಮಾಡೋಣ ಅಂತ ಈ ತಿಂಡಿನ ಕೂಡ ನನ್ನ ದಿನಚರಿಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇನ್ನೂ. ಯಾಕಂದರೆ ಶ್ರೇಯು ಇನ್ನು ಇರೋದಿಲ್ಲ ಅಲ್ಲ, ಹಾಗಾಗಿ ಪಡ್ಡಿಗೆ ನಾನು ಅಕ್ಕಿ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಗೆಯೇ ಉದ್ದಿನಬೇಳೆ ಆಮೇಲೆ ಮೆಂತೆ ಹಾಕಿ ರುಬ್ಬಿದ್ದೀನಿ. ಒಂಚೂರು ಚೂರು ಅನ್ನ ಹಾಕಿದ್ದೀನಿ. ನನಗೆ ಯಾರೋ ಒಬ್ಬರು ಹೇಳಿದರು ಅನ್ನ ಹಾಕಬೇಡಿ, ಅದು ಹಳಸ್ದಂಗೆ ಆಗುತ್ತೆ ಅಂತ. ನಾವು ಮುಂಚೆಯಿಂದನೂ ದೋಸೆಗೆ ಪಡ್ಡಿಗೆ ಅನ್ನ ಹಾಕಿ ಹಾಕಿ ಅಭ್ಯಾಸ ಇರೋದ್ರಿಂದ ನಾವು ಹಾಕ್ತೀವಿ, ಏನೂ ಆ ಥರ ಅನ್ಸೋದಿಲ್ಲ. ನಾವು ನಮ್ಮ ಅಜ್ಜಿಯರೆಲ್ಲ ಹೆಂಗೆ ಮಾಡ್ತಾಯಿದ್ರು, ನಮ್ಮಮ್ಮ ಹೇಗೆ ಮಾಡ್ತಾಯಿದ್ರು ಅದನ್ನು ನೋಡಿ ಕಲ್ತಿರೋದ್ರಿಂದ ನಮಗೆ ಅದು ಅಭ್ಯಾಸ ಆಗೋಗಿದೆ, ಆ ಥರ ಏನೂ ಅನ್ಸೋದಿಲ್ಲ. ಮತ್ತು ನಾವು ಮಧ್ಯಾಹ್ನ ಮಾಡಿರ್ತೀವಲ್ಲ ಅದೇ ಅನ್ನನೇ ಹಾಕೋದ್ರಿಂದ ಆ ಥರ ಏನೂ ಆಗೋದಿಲ್ಲ. ಪಡ್ಡಿಗೆ ಫಸ್ಟು ರುಬ್ಕೊಬಿಡೋಣ ಅಂತ ಹೇಳಿ ರುಬ್ಕೊತಾ ಇದ್ದೀನಿ. ಆಮೇಲೆ ಮಾವಿನಕಾಯಿ ಚಟ್ನಿಗೆ ರುಬ್ತಾ ಇದ್ದೀನಿ. ಮಾವಿನಕಾಯಿ ಚಟ್ನಿ ರೆಸಿಪಿ ಕೂಡ ನಾನು ಆವತ್ತೇ ಮಾಡಿದಾಗ ಶೇರ್ ಮಾಡಿದ್ದೆ. ಮಾವಿನಕಾಯಿ ಸ್ವಲ್ಪ ಮೆಂತೆ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಸಾಸಿವೆ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿ, ನಾನು ಇವತ್ತು ಸ್ವಲ್ಪ ಕಲ್ಲರ್ ಅರಿಶಿನ ಬರಲಿ ಅಂತ ಚೂರು ಚೂರು ಅರಿಶಿನ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ನಾನು ಸೂಜಿ ಮೆಣಸನ್ನು ಹಾಕಿದ್ದೀನಿ. ನೀವು ಅದ್ರ ಬದಲು ಹಸಿ ಮೆಣಸನ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಜಾಸ್ತಿನೇ ಮಾಡೋಣ, ಹೇಗಿದ್ದರೂ ತೋತಾಪುರಿ ಮಾವಿನಕಾಯಿ ಸುಮಾರು ಸಿಕ್ಕಿದೆಯಲ್ಲ ಊರಿಂದ ತಂದಿರೋದು ಅಂತ ಹೇಳಿ ಜಾಸ್ತಿನೇ ಮಾಡಿ ಇಡ್ತಾ ಇದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಒಂದು ಅರ ವಾರ ಅಲ್ಲ ಸಾರಿ ವರ್ಷಗಟ್ಟಲೆ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಅಂದರೆ ಪದೇ ಪದೇ ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕಾಗುತ್ತೆ. ಒಗ್ಗರಣೆಗೂ ಅಷ್ಟೇ ನಾನು ಒಂಚೂರು ಮೆಂತೆ ಹಾಗೆ ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆನ ಜಾಸ್ತಿ ಹಾಕಿಬಿಟ್ಟು ಆನಂತರ ರುಬ್ಬಿರೋ ಮಾವಿನಕಾಯಿ ಚಟ್ನಿ ಇರುತ್ತಲ್ವ ಅದನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಆದರೆ ನೀರಿನಂಶ ಎಲ್ಲ ಹೋದರೆ ತುಂಬ ದಿನ ಇರುತ್ತೆ. ಸಂಜೆ ಏನು ತಿಂಡಿ ಇರಲಿಲ್ಲ, ಹೇಗಿದ್ರು ಮಾವಿನಕಾಯಿ ಚಟ್ನಿ ಮಾಡಿದ್ದೆಲ್ಲ ಅದರದ್ದು ಟೇಸ್ಟ್ ನೋಡ್ದಂಗೂ ಆಯಿತು ಅಂತೇಳಿ ಎಲ್ಲರಿಗೂ ಎರಡೆರಡೇ ರೊಟ್ಟಿ ಮಾಡೋಣ ಅಂತೇಳಿ ನಾನು ಅನ್ನ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ಇದೊಂಥರ ಜಟ್ಪಟ್ ಅಂತ ರೊಟ್ಟಿ ಆಗುತ್ತೆ. ನಾನು ಸಂಜೆ ಏನಾದರೂ ರೊಟ್ಟಿ ತಿನ್ನಬೇಕು ಅನಿಸಿದ್ರೆ ಆವಾಗ ಈ ಥರ ಮಾಡ್ತೀನಿ. ಈ ಥರ ಹಿಟ್ಟನ್ನು ನೀವೇನಾದರೂ ಮಾಡ್ಕೊತೀವಿ ಅಂದರೆ ಇನ್ನೇನು ರೊಟ್ಟಿ ಮಾಡ್ಕೊತೀವಿ ಅನ್ನೋ ಟೈಮಲ್ಲಿ ಪಟ್ ಪಟ್ ಅಂತ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಇಲ್ಲ ಅಂದರೆ ಅದು ನೀರು ಒಡೆದಂಗೆ ಆಗಿಬಿಡುತ್ತೆ, ತುಂಬ ಹೊತ್ತು ಇಡೋದಕ್ಕೆ ಬರೋದಿಲ್ಲ, ರೊಟ್ಟಿ ಮೆತ್ತಗಾಗಿಬಿಡುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Good morning ಎಲ್ಲರಿಗೂ. ರಾತ್ರಿ ರೊಟ್ಟಿ ತಿಂದು ಎಲ್ಲ ಹಾಗೆ ಮಲಗಿದ್ವಿ. ತುಂಬ ಅಂದರೆ ತುಂಬಾ ಸೆಕೆ ಇತ್ತು, ಹಾಗಾಗಿ ಹೊರಗಡೆ ಕುತ್ಕೊಂಡು ಊಟ ಮಾಡಿದ್ವಿ. ಬೆಳಗ್ಗೆ ಈಗ ಪಡ್ಡಿಗೆ ನಾನು ಎಲ್ಲ ಹೆಚ್ಚುತ್ತಾ ಇದ್ದೀನಿ. ಪಡ್ಡಿಗೆ ಈರುಳ್ಳಿ ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಹಸಿಮೆಣಸನ್ನು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಆದರೆ ಶ್ರೇಯು ಏನು ಗೊತ್ತಾ, ತಿನ್ನೋಕ್ಕೆ ಅಷ್ಟು ಇಷ್ಟಪಡೋದಿಲ್ಲ ಹಸಿಮೆಣ್ಸು ಹಾಕಿದ್ರೆ. ಆವಾಗ ಅಲ್ಲಿ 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 ಖಾರ ಖಾರ ಅನಿಸುತ್ತಲ್ವ, ಹಾಗಾಗಿ ಶ್ರೇಯು ಇರೋದ್ರಿಂದ ನಾನು ಹಾಕೋದಿಲ್ಲ. ಮತ್ತು ನನಗೂ ಅಷ್ಟು ಅದು ಇಷ್ಟ ಆಗೋದಿಲ್ಲ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಒಗ್ಗರಣೆಯಲ್ಲಿ ಬೇಯಿಸಿ ಹಾಕ್ತಾರೆ ಇದನ್ನೆಲ್ಲ. ನಾನು ಹೀಗೆ ಹಸಿದೇ ಹಾಕ್ತೀನಿ, ಅದು ಪಡ್ಡಲ್ಲೇ ಬೆಂದುಬಿಡುತ್ತೆ.
ಪಡ್ಡಿನಿಟ್ಟು ರೆಡಿ ಆಯಿತು. ಈ ಕಡೆ ಚಟ್ನಿ ಕೂಡ ಆಯಿತು. ನಮ್ಮದು ತಿಂಡಿ ರೆಡಿ ಆಯ್ತಲ್ವ, ಮತ್ತು ಸಿಂಬಂಗೇನು ಅಲ್ವಾ, ಹಾಗಾಗಿ ಸಿಂಬನ ಅನ್ನ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಅವನಿಗೆ ಅವ್ನ ಕುಕ್ಕರಲ್ಲಿ ಅನ್ನನ ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ ಯಾಕೋ ಗೊತ್ತಿಲ್ಲ ಒಂಥರ ಪುಡಿ ಪುಡಿ ಥರ ಅಂತ ಅನ್ನಿಸ್ತಾ ಇತ್ತು. ಹುಳ ಏನು ಆಗಿರಲಿಲ್ಲ, ಅದನ್ನೇ ನೋಡ್ತಾ ಇದ್ದೆ. ಅದನ್ನು ಒಣಗ್ಸೋಣ ಅಂತ ತೆಗೆದು ಈ ಥರ ಇದರಲ್ಲಿ ಹಾಕಿದ್ದೀನಿ. ಹಾಗೆಯೇ ಚಟ್ನಿಗೆ ಕೂಡ ಈಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ದಿನಸಿ ಎಲ್ಲ ತರಿಸ್ಬೇಕು, ಯಾವಾಗ ಒಂದು ನೆಲೆ ನಿಲ್ತೀನಿ ಅನ್ನೋದೇ ನನಗೆ ಒಂದು ಐಡಿಯಾ ಇಲ್ಲ. ಹಾಗಾಗಿ ನಾನಿನ್ನೂ ಏನೂ ತರಿಸಿಲ್ಲ. ಬೇಳೆಗಳನ್ನೆಲ್ಲ ತರಿಸಿ ಒಣಗಿಸಿ ಎಲ್ಲ ಬಾಕ್ಸಿಗೆ ತುಂಬಬೇಕು. ಮತ್ತು ಬಾಕ್ಸ್ಗಳು ಕೂಡ ಅಷ್ಟೇ ಫುಲ್ಲಾಗಿ ಹೋಗಿದ್ದಾವೆ. ಒಂದಷ್ಟು ಬಾಕ್ಸ್ಗಳು ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ಮಾವಿನಕಾಯಿ ಚಟ್ನಿ ಮಾಡಿದ್ದೆ ಅಲ್ಲ, ಅದನ್ನು ನಾನು ಬಾಕ್ಸಿಗೆ ಹಾಕಿ ಇಟ್ಟಿರಲಿಲ್ಲ. ಯಾಕಂದರೆ ಅದು ಫುಲ್ಲು ತಣ್ಣಗಾಗಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇಷ್ಟು ಗಟ್ಟಿಯಾದರೆ ನಿಮಗೆ ಒಂದು ತಿಂಗ್ಳಿಗೆ ಒಂದು ಸಲ ಚೆನ್ನಾಗಿ ಇದನ್ನು ಬೇಯಿಸಿ ಮತ್ತೆ ನಾವು ತಣ್ಣಗೆ ಮಾಡಿಬಿಟ್ಟು ಈ ಥರ ಬಾಕ್ಸಿಗೆ ತುಂಬಿ ಇಟ್ಕೊಂಡ್ರೆ ನಿಮಗೆ ತುಂಬ ದಿನ ಇರುತ್ತೆ. ಈಗ ಪಲ್ಯ ಮಾಡಿದಾಗ ಅದೊಂದೇ ತಿನ್ನೋದಕ್ಕಿಂತ ಈ ಥರ ಏನಾದ್ರು ಚಟ್ನಿಗಳು, ಖಾರ ಚಟ್ನಿ ಎಲ್ಲ ಇದ್ದರೆ ನಮಗೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ನನ್ನ ಹತ್ರ ಖಾರ ಚಟ್ನಿ ಇದೆ, ಕರಿಂಡಿ ಇದೆ, ಹಾಗೆಯೇ ಮಾವಿನಕಾಯಿ ಚಟ್ನಿ. ನಾನು ಹೋದ ವರ್ಷ ಈ ಮಾವಿನಕಾಯಿ ಚಟ್ನಿನ ಮಾಡೇ ಇರಲಿಲ್ಲ, ಈ ವರ್ಷ ಅದಕ್ಕೆ ಮಾಡಿ ಇಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಮುಹೂರ್ತ ಕೂಡಿ ಬಂದಿದೆ, ಉಪ್ಪಿನಕಾಯಿ ಕೂಡ ಮಾಡೋಣ ಅಂತ. ನಾನು ಅವತ್ತು ಅಮ್ಮನ ಹತ್ರ ಉಪ್ಪಿನಕಾಯಿ ಇಸ್ಕೊಬಂದಿದ್ದೆ ಗೊತ್ತಾ. ಅವರು ಸ್ವಲ್ಪ ಅದರಲ್ಲಿ ಏನೂ ಇರಲಿಲ್ಲ, ಮೆಂತ್ಯ ಮತ್ತು ಜೀರಿಗೆ ಘಮ, ಜೀರಿಗೆ ಅಲ್ಲ ಸಾಸಿವೆ ಘಮ ಬರ್ತಾಯಿತ್ತು. ಹಾಗಾಗಿ ಯೂಟ್ಯೂಬಲ್ಲಿ ನೋಡಿದೆ, ನೋಡೋಣ ನಮ್ಮ ನಾವು ಮಾಡಿರೋ ಉಪ್ಪಿನಕಾಯಿ ತಿಂದು ತಿಂದು ನನಗೆ ಬೇಜಾರಾಗಿದೆ. ಹಾಗಾಗಿ ನಂಗೆ ಉಪ್ಪಿನಕಾಯಿ ಅದು ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ನಾನು ಈ ಸಲ ಕಡ್ಗಾಯಿ ಉಪ್ಪಿನಕಾಯಿ ಒಂದೋ ಎರಡೋ ಸಲ ಅಷ್ಟೇ ಹಾಕಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲ, ತುಂಬಾ ಚೆನ್ನಾಗಾಗಿತ್ತು. ಯಾಕಂದರೆ ನಾನು ಇದು ಎಡಿಟಿಂಗ್ ಮಾಡಬೇಕಿದ್ರೆ ಇದರಲ್ಲಿ ಅರ್ಧ ಉಪ್ಪಿನಕಾಯಿ ಕೂಡ ಖಾಲಿಯಾಗಿತ್ತು. ನಾನು ಒಂದೂವರೆ ಚಮಚದಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಅವರು ಎರಡು ಕೆ ಜಿ ಅಳತೆ ಹೇಳಿದರು. ಒಂದು ನಾಲ್ಕು ಚಮಚದಷ್ಟು ನಾನು ಸಾಸಿವೆನ ತೊಗೊಂಡಿದ್ದೀನಿ. ಮೆಂತ್ಯ ಮಾತ್ರ ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಆ ನಂತರ ಸಾಸಿವೆ ಹಾಕಿ ಫ್ರೈ ಮಾಡಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮಾವಿನಕಾಯಿಗೆ ನಾನು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು, ಹಾಗೆಯೇ ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಚೂರು ಚೂರು ಅರಿಶಿನ ಹಾಕಿದ್ದೀನಿ ಅಷ್ಟೇ. ಆ ನಂತರ ಇದು ಪುಡಿ ಮಾಡಿರೋದನ್ನು ಅದಕ್ಕೆ ಹಾಕಿದ್ರೆ ಸಹಿ ಅಷ್ಟೇ. ಅಷ್ಟೊತ್ತಿಗೆ ನಮ್ಮ ಶ್ರೇಯು ಕೂಡ ಎದ್ದು ಬಂದಿದ್ದ.
ಬಂದವನೇ ಫಸ್ಟು ನೋಡೋದು ಮೊಬೈಲ್ನ, ಅದೇ ನಂಗೆ ಸಿಟ್ಟು ಬರೋದು. ಮುಖನೂ ತೊಳೆದೆ ಮೊಬೈಲ್ ನೋಡ್ತಾ ಇದ್ದ. ಹಾಗೆಯೇ ಆ ಪುಡಿ ಮಾಡಿದ್ದೆ ಅಲ್ಲ, ಅದು ಯಾಕೋ ನಂಗೆ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ಅದರಲ್ಲಿ ನಾನು ಒಂದು ಎರಡು ಚಮಚದಷ್ಟು ಮಾತ್ರ ಈ ಪುಡಿನ ಸೇರಿಸಿದ್ದೀನಿ, ಉಳಿದಿರೋದನ್ನು ಹಾಗೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಒಳ್ಳೆ ಇಂಗಿನ ಒಗ್ಗರಣೆ ಕೊಡಬೇಕು. ಇಂಗು, ಸಾಸಿವೆ ಹಾಗೆ ಎಣ್ಣೆ ಅಷ್ಟೇ. ಕೊಬ್ಬರಿ ಎಣ್ಣೆ ಹಾಕಬೇಡಿ, ಬೇರೆ ಎಣ್ಣೆನ ಹಾಕಿ, ಅಂದರೆ ಸನ್ಫ್ಲವರ್ ಆಯಿಲ್ ಇರುತ್ತಲ್ಲ ಅದನ್ನು ಹಾಕಬೇಕು. ಅದು ಪೂರ್ತಿ ತಣ್ಣಗಾದ ನಂತರ ಇದಕ್ಕೆ ನಾನು ಒಗ್ಗರಣೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನಾನೇನು ಮಾಡಿಲ್ಲ, ಅದು ತಣ್ಣಗಾಗಲಿ ಅಂತ ಹೇಳಿ. ತುಂಬಾ ಚೆನ್ನಾಗಾಗಿತ್ತು. ನೀವು ಅಷ್ಟೇ ಯೂಟ್ಯೂಬಲ್ಲೇ ಸ್ವಲ್ಪ ಸರ್ಚ್ ಮಾಡಿಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ನಾನು ಕರೆಕ್ಟಾಗಿ ಅಳತೆ ಏನು ಮಾಡಲಿಲ್ಲ, ಸುಮ್ಮನೆ ಒಂದು ಕಣ್ಣು ಅಂದಾಜಿಗೆ ನೋಡೋಣ ಅಂತ ಮಾಡಿದೆ. ನಾನು ಅದನ್ನು ನಿಮಗೆ ಅಳತೆಯಲ್ಲಿ ಹೇಳಿದೆ. ಕೆಲವೊಬ್ಬರು ಅಳತೆನ ಕೇಳ್ತೀರಾ, ಹಾಗಾಗಿ ನಾವೇನು ಗೊತ್ತಾ, ಅಡುಗೆನ ನಾನು ಹೆಚ್ಚಾಗಿ ಅಳತೆ ಮಾಡೋದಿಲ್ಲ. ನಾನು ಅನ್ನ ಒಂದು ಮಾಡಬೇಕಿದ್ರೆ ಮಾತ್ರ ಒಂದೂವರೆ ಕಪ್ಪಷ್ಟು ಮಾತ್ರ ಅನ್ನ ಮಾಡ್ತೀನಿ. ಅದೊಂದು ನನಗೆ ಅಂದಾಜು ಬೇಕು, ಅಷ್ಟು ಬಿಟ್ಟರೆ ಇನ್ಯಾವುದೂ ಅಷ್ಟೇ. ಹಾಂ, ದೋಸೆಗೆ ನೆನೆಸ್ಬೇಕಿದ್ರೂ ಅಷ್ಟೇ, ಅಂದರೆ ನಾನು ಮೂರು ಲೋಟ ನೆನೆಸ್ತೀನಿ, ಅಷ್ಟು ನನಗೆ ಸ ಹದ ಆಗುತ್ತೆ. ಈಗ ಶ್ರೇಯು ಹಾಸ್ಟೆಲಿಗೆ ಹೋದ್ಮೇಲೆ ಅದು ಹೆಂಗೆ ಅಡುಗೆಗಳು ಮಾಡ್ತೀನೋ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಪಡ್ಡು ಮಾತ್ರ ಸಖತ್ತಾಗಿ ಬಂದಿತ್ತು ನೋಡಿ, ಕಲರ್ ಎಷ್ಟು ಕೆಂಪು ಕಾಣ್ತಾ ಇದೆ ಅಂತ. ನಮ್ಮ ಶ್ರೇಯುಗೆ ಇಷ್ಟು ದೊಡ್ಡ ದೊಡ್ಡಕ್ಕೆ ಪಡ್ಡು ಹೊಯ್ದರೆ ಇಷ್ಟ ಆಗೋದಿಲ್ಲ, ಇನ್ನು ಪುಟ್ಟ ಪುಟ್ಟದಾಗಿ ಹೊಯ್ಬೇಕು. ಯಾವಾಗಲೂ ಅವನೇ ಹೊಯ್ಕೊತಾನೆ. ಇವತ್ತು ನನಗೆ ಹೊಯ್ದು ಕೊಡು ಅಂತ ಹೇಳ್ದೆ, ಹಾಗಾಗಿ ನಾನೇ ಹೊಯ್ತಾ ಇದ್ದೀನಿ. ಅವನಿಗೆ ಇವತ್ತು ಬೆಣ್ಣೆ ಪಡ್ಡನ್ನ ಮಾಡ್ತಾಯಿದ್ದೀನಿ. ನಾನು ಪಡ್ಡು ಹೊಯ್ತಾ ಇದ್ದೆ ಅಲ್ಲ, ನಮ್ಮ ಮನೆಯವ್ರೊಂದು ಪಾರ್ಸಲ್ ತೊಗೊಂಡು ಬಂದರು. ನಾನು ಏನೂ ಆರ್ಡ್ರ್ ಮಾಡಿಲ್ಲ, ಅವ್ರು ಯಾಕೆ ಪಾರ್ಸಲ್ ತೊಗೊಂಡು ಬಂದರು ಅಂತ ನೋಡಿದ್ರೆ ಅವರು ಫೇಸ್ಬುಕ್ಕಲ್ಲಿ ಅದೇನೋ ಒಂದು ಆರ್ಡ್ರ್ ಮಾಡಿದ್ದಾರೆ. ಏನಂದರೆ ಟಾಯ್ಲೆಟ್ ನಮ್ಮದು ಸೈಡಿಗೆಲ್ಲ ಒಂಥರ ಕಪ್ಪು ಕಪ್ಪಗಾಗಿದೆ. ಈಗ ಹದಿಮೂರು ಹದಿನಾಲ್ಕು ವರ್ಷ ಆಯ್ತಲ್ವ, ಇನ್ನು ಎಷ್ಟು ತಿಕ್ಕೋದು ಅದನ್ನು, ಹಾಗಾಗಿದೆ. ಅವ್ರು ಏನೋ ಒಂದು ನೋಡಿದ್ರಂತೆ, ಅದಕ್ಕೆ ಅದನ್ನು ತರಿಸಿದ್ದಾರೆ. ನಂಗೆ ನಿಜವಾಗ್ಲೂ ಬೇಜಾರಾಯಿತು, ನಮ್ಮ ಮನೆಯವ್ರಿಗೆ ಯಾಕೆ ಈ ಥರ ಕೆಟ್ಟ ಬುದ್ಧಿ ಬಂದಿದೆ ಅಂತ. ಇದು ಇದೆಯಲ್ಲ, ಇದು ಏನು ಗೊತ್ತಾ, ಹಾರ್ಪಿಕ್ ಇರುತ್ತಲ್ವ, ಅದನ್ನು ಅದ್ರೊಳಗೆ ತುಂಬಿ ಕಳಿಸಿದ್ದಾರೆ. ಇದೇನೋ ಒಂದು ಚೈನಾದಿಂದ ಬಂದಿದೆ. ನಾನು ನಿಜವಾಗ್ಲೂ ನಮ್ಮ ಮನೆಯವ್ರಿಗೆ ಎಷ್ಟು ಬೈದೆ ಅಂದರೆ ಇವತ್ತು ನಾನು ಅದೇ ಅಂದಿದ್ದೀನಿ, ಇನ್ನೊಂದು ಸಲ ಏನಾದರೂ ಇದೇ ಥರ ಆರ್ಡ್ರ್ ಮಾಡಿದ್ರೆ ನಾನು ನಿಮ್ಮ ಫೇಸ್ಬುಕ್ಕನ್ನ ಡಿಲೀಟ್ ಮಾಡಿಬಿಡ್ತೀನಿ, ಅದನ್ನು ಇನ್ ಇನ್ಸ್ಟಾಲ್ ಮಾಡೋಕ್ಕೆ ಬರ್ದಂಗೆ ಮಾಡಿಬಿಡ್ತೀನಿ ನೋಡಿ ಅಂತ ಬೈತಾ ಇದ್ದೆ. ಅದೇನು ಗೊತ್ತಾ, ವಾಪಸ್ ಕಳ್ಸೋದಕ್ಕೂ ಬರಲ್ಲ, ಏನೂ ಇಲ್ಲ. ಒಂದು ಸಲ ಹೀಗೇ ಆ ಜ್ಯೂಸರ್ ಅಂತ ತರಿಸಿ ಸುಮ್ಮನೆ ಎಂಟುನೂರು ಒಂಬೈನೂರು ರೂಪಾಯಿ ದಂಡ ಮಾಡಿದರು. ಇದು ಅಷ್ಟೇ ನಾನ್ನೂರು ರೂಪಾಯಿ ದಂಡ ಮಾಡಿದ್ರು. ಬೇಜಾರಾಯಿತು ನನಗೆ ಇವತ್ತು.
ಅದೇ ಹೇಳಿದ್ದೀನಿ, ಇನ್ನೊಂದು ಸಲ ಮಾತ್ರ ಈ ಥರ ಏನಾದರೂ ಫೇಸ್ಬುಕ್ಕಲ್ಲಿ ತರಿಸಿದ್ರೆ ಮಾತ್ರ ಸುಮ್ಮನಿರಲ್ಲ ನಾನು ಅಂತೇಳಿ. ಬೇರೆ ಯಾವ್ದಾದ್ರು ಆ್ಯಪಲ್ಲಿ ತರಿಸಿದ್ರೆ ನಾವು ಅದನ್ನು ರಿಟರ್ನ್ ಮಾಡ್ಬೋದು, ಇದರಲ್ಲಿ ಏನೂ ಆಪ್ಷನ್ ಇರೋದಿಲ್ಲ. ಅದು ಎಲ್ಲಿಂದ ತರಿಸಿದ್ದೀನಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಹಾಗೆಯೇ ಸ್ವಲ್ಪ ಮಾವಿನಕಾಯಿನ ತೊಗೊಂಡು ಬಂದಿದ್ದರು. ನನಗೆ ಇದು ಯಾಕೋ ಡೌಟ್ ಬರ್ತಾಯಿತ್ತು, ಇದು ಹಣ್ಣಾಗುತ್ತೋ ಇಲ್ವೋ ಅಂತ. ಸ್ವಲ್ಪ ಎಳೇದಿದ್ದಂಗೆ ಅನ್ನಿಸ್ತಾಯಿತ್ತು. ದುಡ್ಡಿನ ಆಸೆ ಗೊತ್ತಲ್ವ, ಎಳೇದು ಕೊಯ್ದು ಮಾರ್ತಾರೆ, ಏನೋ ಗೊತ್ತಿಲ್ಲ. ಆ ಕಡೆದು ಚೆನ್ನಾಗಿತ್ತು, ಬಾದಾಮಿ ಆಗಿತ್ತದು. ಅದು ನೆನ್ನೆ ತಂದಿದ್ದರು, ಅದು ಇವತ್ತು ತಂದಿದ್ದಾರೆ. ಈ ಥರ ಜೋಡಿಸ್ತಾ ಇದ್ದರು. ನಾನು ಮೇಲೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಬಾದಾಮಿ ಹಣ್ಣು ನಂಗೆ ತುಂಬಾ ಇಷ್ಟ. ಈ ಹಣ್ಣಿಗೆ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ. ನನ್ನ ಕೇಳಿದ್ರು ಅವರು, ಇದು ಯಾವ ಜಾತಿ ಅಂದರು. ಏನೋ ನಂಗೆ ಗೊತ್ತಿಲ್ಲ ಅಂತ ಅಂದೆ ನಾನು. ಯಾರಿಗಾರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಂಗೆ ಬಾದಾಮಿ ಮತ್ತು ಇದು ರಸ್ಪುರಿ ಅದೆರಡು ಹಣ್ಣು ನಂಗೆ ತುಂಬಾ ಇಷ್ಟ. ಅದರಲ್ಲೂ ಬಾದಾಮಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಬಾದಾಮಿನ ಕಾಯಿ ಇರೋಂಥದ್ದನ್ನು ತಂದಿದ್ದರು. ಈಗ ಇದು ಯಾವುದೋ ಬೇರೆ ಜಾತಿ, ಇದು ನಂಗೆ ಗೊತ್ತಿಲ್ಲ. ಇದು ಎಳೇದಿದೆ ಅಂತ ನನಗೆ ಡೌಟ್ ಬರ್ತಾ ಇದೆ. ಇದು ಸುಮ್ಮನೆ ದುಡ್ಡು ಕೊಟ್ಟು ದಂಡ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹಣ್ಣಾದರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಇಲ್ಲ ಅಂದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇವತ್ತು ಯಾಕೋ ನಾವು ಎಡಮಗ್ಲಾಗೆ ಎದ್ದ ಹಾಗೆ ಕಾಣುತ್ತೆ. ಯಾಕಂದರೆ ಆ ತರಿಸಿರೋದು ಅದು ನಾನ್ನೂರು ರೂಪಾಯಿ ವೇಸ್ಟ್ ಆಯಿತು. ಈ ಹಣ್ಣಿಗೆ ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ, ನನ್ನ ಹತ್ರ ಬಾಯಿ ಬಿಡ್ಸೋಕ್ಕೆ ಆಗಿಲ್ಲ. ಯಾಕಂದರೆ ಇದು ಕಾಯಿ ಇತ್ತು, ಹಾಗಾಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ ನಂಗೆ ಹೊಟ್ಟೆ ಉರಿತಾ ಇತ್ತು ಇವತ್ತು. ನೋಡೋಣ ಏನಾಗುತ್ತೆ ಅಂತ. ಹಣ್ಣಾದರೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಗಿಲ್ಲ ಅಂದರೂ ಶೇರ್ ಮಾಡ್ತೀನಿ. ಬೈದು ಬೈದು ಒಂದಷ್ಟು ಮನಸ್ಸಿಗೆ ಸಮಾಧಾನ ಮಾಡಿಕೊಂಡೆ ಅಷ್ಟೇ. ಕೆಲವೊಂದೆಲ್ಲ ಏನಾಗುತ್ತೆ ಗೊತ್ತಾ, ಬಿದ್ದು ಪೆಟ್ಟಾಗಿತ್ತಲ್ವ, ಅದೆಲ್ಲ ಹಣ್ಣು ಥರ ಆಗಿತ್ತು, ಅದನ್ನು ಕೂಡ ಬೇರೆ ಬೇರೆ ತೆಗೆದು ಇಡ್ತೀನಿ. ಸಾಕು ಹೇಳು ಹೇಳು ಹಣ್ಣಿಗೆಲ್ಲ ದೃಷ್ಟಿ ಆಗುತ್ತೆ ಹೋಗೋಣ ಅಂತ ಹೇಳಿ ಪೇಪರ್ನ ಮುಚ್ಚಿದ್ರು. ಸುಮಾರೆಲ್ಲ ಹಾಳಾಗಿರೋ ಹಣ್ಣುಗಳೆಲ್ಲ ತೆಗೆದು ಸೈಡಿಗೆ ಇಟ್ಟಿದ್ದೆ. ಕೆಲವೊಂದೆಲ್ಲ ಬಿದ್ದು ಒಡೆದೋಗಿರುತ್ತಲ್ವ, ಅವ್ರೇನು ನೋಡೋದಿಲ್ಲ, ಅವ್ರು ಏನು ಹಾಕ್ಕೊಡ್ತಾರೋ ಅದನ್ನು ಹಾಕ್ಕೊಂಡು ಬರ್ತಿರೋದಷ್ಟೇ ಅವರು ಕೆಲಸ. ನಾನೇನು ಅಂದ್ಕೊಂಡೆ, ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗೆ ಬಂದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಉಲ್ಟಾ ಆಯಿತು. ಮೇಲೆ ಹೋಗಿ ಅದೆಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯಿತು. ಹಾಗಾಗಿ ಕೆಳಗಡೆನೇ ನೆಲ ಒರೆಸ್ಕೊಂಡು ಮತ್ತೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಬಂದು ಇವಾಗ ಅಡುಗೆ ಮನೆನ ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ಬೇಗ ಕೆಲಸ ಆಗಿತ್ತು. ನಮ್ಮ ಮನೆಯವ್ರ ಜೊತೆ ಸುಮಾರು ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿದೆ ಅಲ್ಲ, ಹಾಗಾಗಿ ಲೇಟ್ ಆಯಿತು. ಈಗ ಹತ್ತುವರೆ ಆಗಿದೆ. ವಿಡಿಯೋ ಕೂಡ ಪಬ್ಲಿಷ್ ಮಾಡಿಬಿಟ್ಟು ಬಂದು ಈಗ ಉಳಿದಿರೋ ಕೆಲಸನ ಮಾಡ್ತಾ ಇದ್ದೀನಿ.
ಹಾಗೆಯೇ ಕೆಲಸ ಎಲ್ಲ ಆಯಿತು. ಈಗ ಹಾಗೆಯೇ ಸ್ವಲ್ಪ ಚಪ್ಪೆ ಕಟ್ ಮಾಡೋಣ ಅಂತ ಬರೀ ಬೇಳೆಗೆ ಒಗ್ಗರಣೆ ಹಾಕಿದ್ದೀನಿ. ಈ ಕಡೆ ಅನ್ನಕ್ಕೆ ಕೂಡ ಇಡೋದಕ್ಕೆ ರೆಡಿ ಮಾಡಿದ್ದೀನಿ. ಟೈಮ್ ಈಗ ಬಂದು ಹನ್ನೆರಡೂವರೆ ಆಯಿತು. ನಾನು ಉಪ್ಪಿನಕಾಯಿ ಹಾಕಿದ್ದೆ ಅಲ್ಲ, ಅದು ನೀರು ಬಿಡುತ್ತೋ ಇಲ್ವೋ ಅಂತ ನನಗೆ ಡೌಟು ಶುರುವಾಗಿತ್ತು. ಉಪ್ಪು ಹಾಕಿದ್ದೆ ಅಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ಇದಕ್ಕೆ ಒಗ್ಗರಣೆನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದೇ ಉಪ್ಪು ಏನಾದರೂ ಬೇಕಾಯಿತು ಅಂದರೆ ಸ್ವಲ್ಪ ತಿಂದ್ಬಿಟ್ಟು ನೋಡಿ ಹಾಕ್ಕೊಳ್ಳಿ. ಹಾಗೆಯೇ ಶ್ರೇಯ್ ಕೂಡ ಆಟ ಆಡಿ ಬಂದಿದ್ದ, ನಾನು ಅವನಿಗೆ ಜ್ಯೂಸ್ ಕೂಡ ಮಾಡಿ ಇಟ್ಟಿದ್ದೆ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.